ಯಲ್ಲಾಪುರ ತಾಲೂಕಿನ ಮಾವಳ್ಳಿಯ ಗ್ರಾಮದೇವಿ ಜಾತ್ರೆಗೆ ವಿದ್ಯುಕ್ತ ಚಾಲನೆ. ಜಾತ್ರಾ ಮಂಟಪದಲ್ಲಿ ದೇವಿಯರು ವಿರಾಜಮಾನರಾಗುವ ಮೂಲಕ ಗ್ರಾಮದೇವಿ ಜಾತ್ರೆಗೆ ವಿದ್ಯುಕ್ತ ಚಾಲನೆ ನೀಡಲಾಯಿತು. 5 ವರ್ಷಕ್ಕೊಮ್ಮೆ 9 ದಿನಗಳ ಕಾಲ ನಡೆಯುವ ಮಾವಳ್ಳಿಯ ಗ್ರಾಮದೇವಿಯರ ಜಾತ್ರೆಗೆ ಬುಧವಾರ ವಿದ್ಯುಕ್ತವಾಗಿ ಸಂಭ್ರಮದಿಂದ ಚಾಲನೆ ನೀಡಲಾಯಿತು. ಸಂಜೆ ಸುಮಾರು 4:15ಕ್ಕೆ ದೇವಿ ದೇವಸ್ಥಾನದಿಂದ ಧಾರ್ಮಿಕ ವಿಧಿವಿಧಾನ ಪೂರೈಸಿ ಜಾತ್ರಾ ಮೆರವಣಿಗೆ ಆರಂಭಗೊಂಡಿತು. ಮೆರವಣಿಗೆಯಲ್ಲಿ ಆಗಮಿಸಿದ ದೇವಿಯರ ದರ್ಶನ ಪಡೆದ ಸಹಸ್ರಾರು ಜನರು ಜಯಘೋಷ, ಹರ್ಷೋದ್ಗಾರಗಳೊಂದಿಗೆ ಸಂಭ್ರಮಿಸಿದರು. ಜಾತ್ರೆ ಅಂದರೆ ರಥಬೀದಿ ತರಹ ತೇರು ಎಳೆಯದೆ ದೇವಿಯರ ಮೆರವಣಿಗೆ ಸ್ವತಃ ಭಕ್ತರ ತಲೆ ಮೇಲೆ, ಹೆಗಲ ಮೇಲೆ ಹೊತ್ತು ನಡೆಯುವುದು ಈ ಜಾತ್ರೆಯ ವಿಶೇಷತೆ. ಅವಳಿ ದೇವಿಯರು ಹೊನ್ನಾಟವಾಡುತ್ತಾ ಸಂಚರಿಸಿ ದೇವಿ ಗದ್ದುಗೆ ಮೇಲೆ ಆಸೀನರಾಗುವ ಈ ಮೆರವಣಿಗೆಯು ಭಕ್ತರಿಗೆ ಒಂದು ಅವ್ಯಕ್ತ ಅನುಭವವನ್ನುಂಟು ಮಾಡಿತು. ರಸ್ತೆಗುಂಟ, ರಂಗವಲ್ಲಿ, ತಳಿರು ತೋರಣ, ಕೇಸರಿ ಪತಾಕೆಗಳಿಂದ ಶೃಂಗಾರಗೊಂಡ ಬೀದಿಯಲ್ಲಿ ಮೆರವಣಿಗೆ ಸಾಗಿ ಗ್ರಾಮದೇವಿ ದೇವಸ್ಥಾನ ರಸ್ತೆಯುದ್ದಕ್ಕೂ ಕಿಕ್ಕಿರಿದ ಜನಸಂದಣಿಯ ನಡುವೆ ದೇವಿಯರು ಮೆರವಣಿಗೆಯಲ್ಲಿ ಸಾಗಿ ಪರಸ್ಪರ ಮುಖಾಮುಖಿಯಾದಾಗ ಭಕ್ತರು ಕರತಾಡನ ಮಾಡಿ ಜಯಘೋಷ ಹಾಕಿದರು. ಸ್ವಲ್ಪ ದೂರ ಸಾಗಿ ಮತ್ತೆ ವಾಪಸಾಗುತ್ತಾ ದೇವಿಯರು ಹೊನ್ನಾಟವಾಡುತ್ತಾ ವಿಶೇಷವಾಗಿ ನಿರ್ಮಿಸಿದ ಜಾತ್ರಾ ಗದ್ದುಗೆಯತ್ತ ಸಾಗಿ ಜಾತ್ರಾ ಗದ್ದುಗೆಯಲ್ಲಿ ವಿರಾಜಮಾನರಾದರು. ಕೇಸರಿ ಪತಾಕೆ, ಝಾಂಜ್, ಚೆಂಡೆ ವಾದ್ಯ, ಡೊಳ್ಳು ಸೇರಿದಂತೆ ವಿವಿಧ ವಾದ್ಯ ತಂಡಗಳು ಮೆರವಣಿಗೆಯ ಶೋಭೆಯನ್ನು ಹೆಚ್ಚಿಸಿದ್ದವು. ಯಲ್ಲಾಪುರ ಸುತ್ತಮುತ್ತಲಿನ ಗ್ರಾಮಗಳ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.